ಈಗ ನಮ್ಮ ಮಕ್ಕಳಿಗೆ ಏನಾಯ್ತದೆ ಮಾತಾಡ್ತಿದ್ರೆ ಕಂಪ್ಯೂಟ್ರ್ ಇಲ್ಲಂದ್ರೆ ಮೊಬೈಲಲ್ಲಿ ನಮ್ಮ ನಮ್ಗೆ ಮೊಬೈಲಲ್ಲಿ ಸಿಗುತ್ತಲ್ಲ ಅಂತ ನಮ್ಮನ್ನೇ ಕಸ್ಟನ್ ಕೇಳ್ತಾರೆ ಆದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ ಈಗ ಕೆಲವು ಅಧಿಕಾರಿಗಳನ್ನು ನಾವು ಈಗ ಡೈರಿ ಮೇಂಟೈನ್ ಮಾಡ್ತಾರೆ ಯಾಕೆ ಗೊತ್ತಾ ಪುಸ್ತಕದಲ್ಲಿ ಬರೆದ್ರೇ ಅದು ನಮ್ಮ ಮೈಂಡಲ್ಲಿ ಪರ್ಮನೆಂಟ್ ಆಗಿರೋದು ಮೊಬೈಲಲ್ಲಿ ಅದು ತಕ್ಷಣ ಆ ಸಮಯಕ್ಕೆ ಮಾತ್ರ ಮೊಬೈಲ್ ಸೇವೇಜ್ ಬರೋದು ಯಾವತ್ತೂ ಒಂದು ಬುಕ್ಕನ್ನು ನಾವು ಹಿಡಿದು ನೀಟಾಗಿ ಓದಿ ಅರ್ಥ ಮಾಡ್ಕೊತೀವೋ ಅದು ಜೀವನದ ಪರ್ಯಂತ ಇರುತ್ತೆ ಮೊಬೈಲ್ ಅಕ್ಷಣ ಓಪನ್ ಮಾಡ್ತೀವಿ ನೋಡ್ತೀವಿ ಬಿಡ್ತೀವಿ ಹಿಂಗಾಗುತ್ತೆ ಅದರಿಂದ ನಮ್ಮ ಮಕ್ಕಳ ಜೀವನ ಪರ್ಯಂತ ಒಂದು ಒಳ್ಳೆಯ ಬುದ್ಧಿವಂತರಾಗಬೇಕು ಮೇಧಾವಿಗಳಾಗಬೇಕಂದ್ರೆ ನಮ್ಮ ಮಕ್ಕಳಿಗೆ ಪುಸ್ತಕಗಳನ್ನು ಓದುವ ಬಗ್ಗೆ ನಾವು ಅವ್ಯಾಸ ಮಾಡಿಸ್ಕೊಳ್ಬೇಕು ಪುಸ್ತಕ ಓದೋದ್ರ ಬಗ್ಗೆ ನಾವು ಅವ್ರ ಗಮನ ಸೆಳೆಯಬೇಕು ಅವ್ರಿಗೆ ಆ ಅಭ್ಯಾಸ ರೂಢಿಸ್ಕೊಟ್ಟಾಗ ಮಾತ್ರ ಅವರು ಅದನ್ನು ಮಾಡಕ್ಕೆ ಸಾಧ್ಯ ಈ ಕೆಲಸ ನಾವು ನೀವೆಲ್ಲ ಮಾಡಬೇಕು ಅನ್ನೋ ಮಾತು ತಮಗೆ ತಿಳಿಸಿ ಹಾಗೆ ನಮ್ಮ ಮಂಜೂರು ಈಗ ಆಲ್ರೆಡಿ ನಮಗೆ ಕಚೇರಿ ಬೇಕಂದ್ರು ನಾನು ಟಿ ಪಿ ಎಸ್ ಅಲ್ಲಿ ನಾನು ಶಾಸ್ತ್ರ ಭವನ ಮಾಡಿಕೊಟ್ಟಿದ್ದೆ ಅದೇ ಭವನವನ್ನು ಕೊಟ್ಟಿದ್ದೀನಿ మే జు అంతరు ఇప్పటి గంటే జాగే కొట్టీ ముంద కన్న అభిమాని ఒే బేడె కన్నడ భవన అదన్నే మాకు మాత్రం ఈ వేదిక తమకి తెలుసు తమ గొత్తు ఈ బడుబట్ట ఈ భాగంలో ఇన్ను అభివృద్ధి ఆదు